Welcome back to diya Ram channel. ಇವತ್ತಿನ ವ್ಲಾಗ್ ಏನಂದರೆ, ನಾನು ಸ್ವಲ್ಪ ಐಟಮ್ಸ್ ತೊಗೊಂಡೆ ಒಂದು ಆ್ಯಪಲ್ಲಿ. ಆ ಆ್ಯಪ್ ನಿಮಗೆ ಯಾವುದು ಅಂತ ಹೇಳ್ತೀನಿ, ಎಕ್ಸ್ಪ್ಲೇನ್ ಮಾಡ್ತೀನಿ. ಬಟ್ ತುಂಬ ಕ್ರೈ ಕಮ್ಮಿ ಪ್ರೈಸಿಗೆ ನಾನು ತೊಗೊಂಡೆ. Thousand seven hundred and thirty two ಏನೋ ಫುಲ್ ಅಮೌಂಟು. ಬಟ್ ಶಿಪ್ಪಿಂಗು ಮತ್ತು ಜಿ ಎಸ್ ಟಿ ಎಲ್ಲ ಸೇರಿ ಟೂ ತೌಸಂಡ್ ಸೆವೆಂಟಿ ರುಪೀಸ್ ಏನೋ ಆಯಿತು. ಬಟ್ ತುಂಬ ಕಮ್ಮಿ ಪ್ರೈಸಲ್ಲಿ ಒಳ್ಳೆ ಕ್ವಾಲಿಟಿ, ತುಂಬ ಚೆನ್ನಾಗಿದೆ. ಸೊ ನಿಮಗೂ ಹೇಳ್ತಾ ಇದ್ದೀನಿ, ಆ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಂಡು ಚೆನ್ನಾಗಿ ಪರ್ಚೇಸ್ ಮಾಡ್ಕೊಳ್ಳಿ. ಹಾಂ, ನೋಡಿ, ಇವಾಗ ಓಪನ್ ಮಾಡ್ತಾಯಿದ್ದೀನಿ. ಬಂದಿದ್ದ ದಿನವೇ ಓಪನ್ ಮಾಡಿದೆ, ಬಟ್ ವ್ಲಾಗ್ ಮಾಡೋದು ತುಂಬ ಲೇಟ್ ಆಯಿತು, ಒಂದು ತ್ರೀ ಡೇಸ್ ಆಯಿತು. ಸೊ ಇದು ನೋಡಿ ಮಾಪು, ಮಾ ಮಾಪ್ ತೊಗೊಂಡಿದ್ದು. ಬಟ್ ಪ್ರೆಸ್ಸಿಂಗ್ ಅಂದರೆ ಸುಮ್ಮನೆ ಹಿಂಗೆ ಒತ್ತಿದ್ರೆ ಸಾಕು, ಅದೇ ಇದಾಗುತ್ತೆ, ಅಂದರೆ ನೀರೆಲ್ಲ ಹಿಂಡ್ಕೊಳ್ಳುತ್ತೆ. ಸೊ ಅದನ್ನು ತೊಗೊಂಡೆ. ಮತ್ತು ಇನ್ನೊಂದು ಮಾಪು ತೊಗೊಂಡೆ, ಆಚೆಗಡೆ ಎಲ್ಲ ಒರ್ಸೋಕ್ಕೆ ಬೇಕಾಗುತ್ತೆ ಅಂತ. ಇದು ಫ್ಲಾಸ್ಕ್ ನೋಡಿ, with three cups, just one eighty four rupees. ಆ ಮಾಪು ಸಿಕ್ಸ್ ಫಾರ್ಟಿ ನೈನು. ಮತ್ತು ಸ್ವಲ್ಪ ಸಣ್ಣ ಪುಟ್ಟ ಐಟಮ್ಸು ಮನೆಗೆ ಏನೇನು ಬೇಕೋ ಅದನ್ನೆಲ್ಲ ತರಿಸ್ಕೊಂಡೆ. ಮತ್ತು ವ್ಯಾಕ್ಯೂಮ್ ಕ್ಲೀನರ್ ಕೂಡ ತೆ ವ್ಯಾಕ್ಯೂಮ್ ಕ್ಲೀನರ್ನ ಕ ತರಿಸ್ಕೊಂಡೆ, ಯಾಕಂದರೆ ಕಾರ್ ಸ್ವಲ್ಪ ಗಲೀಜಾಗುತ್ತಲ್ವ, ಅದನ್ನೆಲ್ಲ ಡಸ್ಟ್ನ ಹಿಡಿಯೋದಕ್ಕೋಸ್ಕರ. ಸೊ ಅದು ಒನ್ ಏಯ್ಟಿ ಫೋರ್ ಏನೋ ಕೊಟ್ಟೆ ವ್ಯಾಕ್ಯೂಮ್ ಕ್ಲೀನರ್ಗೆ. ಮತ್ತು straightening just one seventy five rupees. Just ಹೀಗೆ ನೀವು ಇಮಿಡಿಯೇಟಾಗಿ ಬರೀ ಹಿಂಗೆ ಬಾ ಸುಮ್ಮನೆ ನಾವು ಕೂದಲು ಬಾಚ್ಕೊಳ್ಳೋ ಥರ ಬಾಚ್ಕೋಬೋದು, ಅದು ಫುಲ್ ಸ್ಟ್ರೈಟ್ ಆಗುತ್ತೆ. ಮತ್ತು ಕೋಕೋನಟ್ ಓಪನರ್ ಕೂಡ ತರಿಸಿದೆ, ಜಸ್ಟ್ ಟ್ವೆಂಟಿ ಫೈವ್ ರುಪೀಸ್ ಏನೋ ಅದು. ಮತ್ತು ಇದು ಚಪಾತಿ ಸವರೋದು ಎಣ್ಣೆ ಹಾಕಿ ಅದನ್ನು ಅದು ಜಸ್ಟ್ ಟೆನ್ ಟೆನ್ ರುಪೀಸ್ ಏನೋ. ನೆಕ್ಸ್ಟ್ ಅದೆಲ್ಲ ತರಿಸಿದೆ. ಇನ್ನೂ ತುಂಬ ಐಟಮ್ಸ್ ತರಿಸಿದೆ, ಲೈಕ್ ವಾಶ್ರೂಮ್ ಕ್ಲೀನರು ಅದೆಲ್ಲ ಬ ಬರೀ ತರ್ಟಿ ಟು ರುಪೀಸ್ ಏನೋ. ಇವಾಗ ಈ ಆ್ಯಪ್ ಬಗ್ಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ ನಿಮಗೆ. ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು Deodap ಅಂತ ಸರ್ಚ್ ಮಾಡಿ, ಅದರಲ್ಲಿ Deodap ಅಂತ ಸರ್ಚ್ ಮಾಡಿದ್ರೆ ಬರುತ್ತೆ. ಸೊ ಅದನ್ನು ಇನ್ಸ್ಟಾಲ್ ಮಾಡಿಕೊಂಡು ನೀವು ಬೇಕಂದರೆ ತುಂಬ ಎಲ್ಲ ತುಂಬ ಕಮ್ಮಿ, ತುಂಬ ಚೀಪ್ ರೇಟಲ್ಲಿ ಇದೆ ಎಲ್ಲನೂ. ಮತ್ತು ಕ್ವಾಲಿಟಿನೂ ಕೂಡ ಚೆನ್ನಾಗಿದೆ. ನಾನು ಕ್ವಾಲಿಟಿ ಚೆಕ್ ಮಾಡಿಬಿಟ್ಟೆ ನಿಮಗೆ ಹೇಳ್ತಾ ಇರೋದು. ಇದು ಫ್ಲಾಸ್ಕೆಲ್ಲ ತು ಫ್ಲಾಸ್ಕು ಅಷ್ಟೇ, ನಾನು ಹಿಟ್ಟು ನೋಡಿದೆ, ಬಿಸಿನೀರನ್ನ ಕಾಯಿಸ್ಬಿಟ್ಟು ಟ್ವೆಲ್ ಹವರ್ಸ್ ಇರುತ್ತೆ ಅದು ಫ್ಲಾಸ್ಕು. ನೀವು ಮಿನಿ ನೀವೆಲ್ಲಾದರೂ ಹೊರಗಡೆ ಹೋಗ್ಬೇಕಂದ್ರೆ ಆರಾಮಾಗಿ ಬಿಸಿನೀರು ಮಕ್ಕಳಿಗೆ ಅಥವಾ ಹಾಲು ಏನಾದರೂ ಕಾಯಿಸ್ಕೊಂಡು ಹೋಗ್ಬೋದು, ಕಾಫಿ ಟೀ ಎಲ್ಲ ತೊಗೊಂಡು ಹೋಗ್ಬೋದು. ಟ್ವೆಲ್ ಹವರ್ಸ್ ಇರುತ್ತೆ, ಕೋಲ್ಡ್ ಮತ್ತು ಹಾಟ್ ಎರಡೂ ಇದೆ ಅದರಲ್ಲಿ. ನೋಡಿ, ಕಮ್ಮಿ ರೇಟಿಗೆ ಎಲ್ಲ ಕೂಡ ಇದೆ. ಕಿಚನ್ ಸೆಟ್ಸು, ಗಿಫ್ಟ್ಸು, ನೀವು ಯಾರಿಗಾದ್ರೂ ಗಿಫ್ಟ್ಸ್ ಕೊಡಬೇಕು ಅಂದರೆ ಆರಾಮಾಗಿ ಕಮ್ಮಿ ರೇಟಲ್ಲಿ ನೋಡಿ ಕೊಡ್ಬೋದು. ಮತ್ತು ಕ್ವಾಲಿಟಿ ಕೂಡ ಚೆನ್ನಾಗಿ ಅಷ್ಟೇ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಕೇಳಂಗೇ ಇಲ್ಲ, ತುಂಬ ಚೆನ್ನಾಗಿದೆ. ಸೊ ನೀವು ಒಂದ್ಸಲಿ ಟ್ರೈ ಮಾಡಿ ಈ ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡು ನೋಡಿ. ನೋಡಿ, ಕಿಚನ್ ಸೆಟ್ಸು ನಾನೆಲ್ಲ ನಾನು ವ್ಯಾ ವ್ಯಾಕ್ಯೂಮ್ ಕ್ಲೀನರು, ಫ್ಲಾಸ್ಕು ಮತ್ತು ಸ್ಟ್ರೈಟ್ನರು ಮತ್ತು ಚಿಕ್ಕ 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 ಪುಟ್ಟ ಐಟಮ್ ಕಿಚನ್ಸ್ಗೆ ಏನೇನು ಬೇಕೋ ಅದನ್ನೇ, ಕಿಚನ್ ಸೆಟ್ಸ್ಗೆ ಏನೇನು ಬೇಕೋ ಅದನ್ನೆಲ್ಲ ತರಿಸ್ಕೊಂಡೆ. ಮಿನಿಮಮ್ ಇದು ಪ್ರೈಸ್ ಸ್ಟಾರ್ಟ್ ಆಗೋದು ತ್ರೀ ರುಪೀಸ್, ಟೂ ರುಪೀಸಿಂದನೂ ಕೂಡ ಇದೆ.
ತುಂಬ ಕಾಸ್ಟ್ಲಿದು ಕೂಡ ಇದೆ ನೋಡಿ. ಸಿಂಕ್ ಕ್ಲೀನರು ಟೆನ್ನು ನಾನು ಇದೆಲ್ಲ ತೊಗೊಂಡಿದ್ದೆ. ಮತ್ತು ನಾನು ತೋರಿಸ್ತೀನಿ ನಾನು ಏನೇನು ಆರ್ಡ್ರ್ ಮಾಡಿದ್ದೆ, ಎಷ್ಟು ಕಮ್ಮಿ ರೇಟಿಗೆ ಬಂದಿದೆ ಅಂತ ಎಲ್ಲ ನಾನು ತೋರಿಸ್ತೀನಿ. ಆರ್ಡರ್ ಡೀಟೇಲ್ಸ್ನ ನಾನು ಬುಕ್ ಮಾಡಿದ್ದು ಟೆಂತ್ ಜುಲೈ ಏನೋ, ನನಗೆ ಸೆವೆಂಟೀನ್ತ್ ಜುಲೈಯೇ ಫುಲ್ಲು ಆರ್ಡರ್ ಬಂತು. ಕರೆಕ್ಟ್ ಡೀಟೇಲ್ಸ್ ಕೊಟ್ಟರೆ ಬರುತ್ತೆ ನೋಡಿ. ನಾನು ಆರ್ಡ್ರ್ ಮಾಡಿರೋದು ಎರಡು ಬ್ರಷ್ ಆರ್ಡ್ರ್ ಮಾಡಿದ್ದೆ, ಒಂದು ವುಡನ್ ಬ್ರಷ್ಷು ಮತ್ತು ಸ್ಟ್ರೈಟ್ನರು, ಕೋಕೋನಟ್ ಓಪ್ನರು, ಪಾಪುಗೆ ಒಂದು ಚಿಕ್ಕದು ನೀರು ಕುಡಿಯೋದಕ್ಕೆ ಸಹ ಆರ್ಡ್ರ್ ಮಾಡಿದ್ದೆ. ಮತ್ತು ಮಾಪು ಮತ್ತು ಬ್ಯಾಟ್ರಿ ಎಲ್ಲ ಆರ್ಡ್ರ್, ಫ್ಲಾಸ್ಕು ನೋಡಿ. ಇಷ್ಟೆಲ್ಲ ನಾನು ಏನೇನು ಆರ್ಡ್ರ್ ಮಾಡಿದ್ನೋ ಒಂದು ಮಿಸ್ ಆಗಿಲ್ಲ, ಎಲ್ಲ ನೀಟಾಗಿ ಚೆನ್ನಾಗಿ ಕೊಟ್ಟಿದ್ದಾರೆ. ಮತ್ತು ಕ್ವಾಲಿಟಿ ತುಂಬ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ ನೋಡಿ. Sub total seven thousand seven thirty two ಆಯಿತು. ಬಟ್ ಜಿ ಎಸ್ ಟಿ ಅದೆಲ್ಲ ಸೇರಿ ಟೂ ತೌಸಂಡ್ ಸೆವೆಂಟಿ ಆಗುತ್ತಾಯಿತು. But thank you for watching.